ಹಾಯ್ ಎಲ್ಲರಿಗೂ ನಮಸ್ತೆ. ನಾಳೆಯ ಸಂಚಿಕೆಯ ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋಣ. ಆಸೆ ಧಾರಾವಾಹಿ ನೀವು ಕೂಡ ತಪ್ಪದೆ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಮೊದಲಿಗೆ ಆಸೆ ಸಂಚಿಕೆಯಲ್ಲಿ ನೋಡ್ತಿರ್ಬೋದು ನೀವು, ನಿನ್ನೆ ದಿನ ಅವರ ಮೀನಾ ಅವರ ಅಪ್ಪನ ಒಂದು ಕಾರ್ಯ ಇದೆ ಅಂತ ಹೇಳಿ ಎಲ್ರಿಗೂ ಕರೆದು ಹೋಗಿರ್ತಾಳೆ ಕುಸುಮಮ್ಮ. ಅದೇ ರೀತಿ ಮೀನಾ ಅವ್ರ ಮನೆಗೆ ಹೋಗಿರ್ತಾಳೆ. ಇವರು ಸೂರ್ಯ ಲೇಟಾಗಿ ಬರ್ತಾನೆ. ಎಲ್ಲರೂ ಕೂಡ ಪೂಜೆ ಮಾಡ್ತಾ ಇರ್ತಾರೆ. ಆರತಿ ತಟ್ಟೆ ಬೆಳಗ್ತಾ ಇರ್ತಾನೆ ಮಂಜು. ಅವಾಗ ಅವನ ಕೈಯಿಂದ ಆರತಿ ತಟ್ಟೆ ಬಿದ್ದೋಗ್ಬಿಡುತ್ತೆ. ಯಾಕಂದ್ರೆ ಅವನ ಕೈ ಮುರಿದಾಕಿರ್ತಾನೆ ಸೂರ್ಯ. ಸೊ ಅವಾಗ ಆಚೆ ಕಡೆಯಿಂದ ಸೂರ್ಯ ಬರ್ತಾ ಇರ್ತಾನೆ. ಎಲ್ಲರೂ ಕೂಡ ಅವ್ರ ಅಕ್ಕಪಕ್ಕ ಮನೆಯವರು, ಯಾಕಪ್ಪ ಸೂರ್ಯ ಇಷ್ಟು ಲೇಟಾಗಿ ಬರ್ತಾ ಇದೀಯಾ, ನೀನೇ ತಾನೇ ಮುಂದೆ ನಿಂತ್ಕೊಂಡೆಲ್ಲ ಮಾಡ್ಬೇಕಾಗಿರೋದು ಕಾರ್ಯನ, ನೀನೇ ಈ ತರ ಲೇಟಾಗಿ ಬಂದ್ರೆ ಹೇಗೆ? ಕುಸುಮಮ್ಮ ಅವ್ರು ನಿಮ್ಮ ನಿನ್ನೆ ಒಂದು ದೊಡ್ಡ ಮಗ ಅಂತ ಅನ್ಕೊಂಡಿದ್ದಾರೆ, ನೀನೇ ಇಷ್ಟೊಂದು ಲೇಟಾಗಿ ಬಂದ್ರೆ ಹೇಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ಅವಾಗ ಅವ್ನು ಸುಮ್ಮನೆ ಬರ್ತಾ ಇರ್ತಾನೆ. ಬಂದು ಆಚೆ ಕಡೆ ನಿಂತ್ಕೊಂಡಿರ್ತಾನೆ. ಅವಾಗ ಆರತಿ ತಟ್ಟೆ ಮಂಜು ಏನ್ ಬಿಸಾಕಿರ್ತಾನಲ್ವಾ, ಸೊ ಅದನ್ನ ನೋಡಿ, ಯಾಕೋ ಮಂಜು ಏನಾಯ್ತು ಅಂತ ಹೇಳಿದ್ರೆ, ಏನ್ ಮಾಡೋದಮ್ಮ, ಕೈ ಮುರಿದಾಕ್ಬಿಟ್ಟಿದ್ದಾರಲ್ಲ, ನಮ್ಮಪ್ಪನ ಆರತಿ ಮಾಡೋಕ್ಕೂ ನನಗೆ ಕೈ ಇಲ್ಲ ಅಂತ ಹೇಳಿ ಹೇಳ್ತಾನೆ. ನಾನೊಬ್ಬ ಪಾಪಿ ಅಪ್ಪ ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸೊ ಅವಾಗ ಕುಸುಮ ಹೇಳ್ತಾಳೆ, ನೀನ್ ಪಾಪಿ ಅಲ್ಲಪ್ಪ, ನಿನ್ ಈ ಸ್ಥಿತಿಗೆ ತಂದಾರಲ್ಲ, ನಿನ್ ಕೈ ಮುರಿದಾರಲ್ಲ, ಅವ್ರ ಪಾಪಿಗಳು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅವ್ರು ಏನಾಗೋಗ್ತಾರೋ ಗೊತ್ತಿಲ್ಲ ಅಂತ ಹೇಳಿ ಶಾಪ ಆಗ್ತಾ ಇರ್ತಾಳೆ. ಅವಾಗ ಸೂರ್ಯ ಬಂದು ಬಾಗ್ಲಲ್ಲಿ ನಿಂತಿರ್ತಾನೆ. ಸೊ ಅದನ್ನ ನೋಡಿ ಎಲ್ಲರೂ ಕೂಡ ಗಾಬರಿಯಾಗಿ ಸುಮ್ಮನೆ ನಿಂತ್ಕೋತಾರೆ. ಸೊ ಅಲ್ಲಿಗೆ ಪ್ರೋಮೋ ಸಹಿತ ಮುಗಿಸಿದ್ದಾರೆ. ಸೊ ಇನ್ನು ನಾಳಿನ ಸಂಚಿಕೆಯಲ್ಲಿ ನೋಡ್ಬೇಕು, ಮಂಜನ್ ವಿಷಯನ ಎಲ್ಲರ ಮುಂದೆ ಹೇಳ್ತಾನ ಸೂರ್ಯ, ಅಥವಾ ಇನ್ನೇನ್ ಟ್ವಿಸ್ಟ್ ಕೊಟ್ಟಿದ್ದಾರೆ, ಅಥವಾ ಇನ್ನು ಜಗಳ ಆಡ್ತಾರ, ಅಥವಾ ಆರಾಮಾಗಿ ಅಲ್ಲಿಗೆ ಕಾರ್ಯ ಮುಗಿಸಿ ಹೊರಡ್ತಾನ ಸೂರ್ಯ ಅಂತ ಕಾದ್ ನೋಡ್ಬೇಕಿದೆ. ಹಾಗೇನೆ ನಿಮಗೂ ಕೂಡ ಏನ್ ಅನ್ಸುತ್ತೆ, ಸೂರ್ಯ ಎಲ್ರಿಗೂ ಕೂಡ ವಿಷಯ ಅಂದ್ರೆ ಸತ್ಯವನ್ನ ಹೇಳ್ಬೇಕಾ, ಅಥವಾ ಅವ್ರು ಮಾಡ್ತಾ ಇರೋದು ಸರಿನಾ, ಯಾವ ರೀತಿ ಕತೆನ ಹೋಗ್ಬೇಕು, ಮುಂದುವರ್ಸ್ಬೇಕು ಅಂತ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರೂ ವಿಡಿಯೋ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ.